ನಮಸ್ಕಾರ. ಈಗ ವಿದ್ಯಾರ್ಥಿ ಲೋಕ ಗ್ರೂಪ್ನ ವತಿಯಿಂದ ವಿದ್ಯಾರ್ಥಿಗಳಿಗೆ ಒಂದು ಚಲನಚಿತ್ರ ಗೀತೆಗಳ ಮೂಲಕ ತನ್ನ ಪಠ್ಯದಲ್ಲಿ ಬರುವಂತಹ ಪದ್ಯಗಳನ್ನ, ಕವಿತೆಗಳನ್ನ ಸುಲಲಿತವಾಗಿ ಹಾಡುವಂತ ವ್ಯವಸ್ಥೆಯನ್ನ ಸನ್ಮಾನ್ಯ ಶ್ರೀ ವಿದ್ಯಾರ್ಥಿ ಲೋಕದ ಗ್ರೂಪ್ನವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆಯೇ ಮ್ಯಾಜಿಕ್ ಶೋ ಅಂತೇಳಿ, ಮ್ಯಾಜಿಕ್ ಶೋ ಎಲ್ಲರೂ ಕೂಡ ಮಾಯಾ ಮಂತ್ರ ಮಾಟ ಮಾಡ್ತಾರೆ ಅಂತೇಳಿ ಮಾಡ್ತಕ್ಕಂಥದ್ದು. ಆದ್ರೆ ಅದು ಅಲ್ಲ. ಪವಾಡ ಗುಟ್ಟು ಬೈಲು ಅಂತೀವಲ್ಲ, ಪವಾಡ ಗುಟ್ಟು ಬೈಲು ಅಂತ ನಾನೇನೋ ಪವಾಡಗಳು ಮಾಡಿದ್ರು ಕೂಡ ಅದು ಈ ರೀತಿ ಇರುತ್ತೆ ಅಂತೇಳಿ. ಈಗ ಮತ್ತೊಂದು ಅವೆಲ್ಲ ಹೂ ಬರ್ತಕ್ಕಂಥದ್ದು, ಮೂರೊಳಗಿಟ್ಟಿದ್ದು, ತೆಗೆದಿದ್ದು, ನೋಡಿದ್ದು, ಅದನ್ನೆಲ್ಲ ಕತ್ಲ ಕೋಣೆಯಲ್ಲಿ ಪಾ ಪಾರಿವಾಳ ಹಾರೋದು, ಇದೆಲ್ಲವೂ ಮಾಡ್ತಾ ಇರ್ತಾರಂತ. ಅವೆಲ್ಲವೂ ಸಹ ಇರ್ತವೆ. ಅವೆಲ್ಲವೂ ಸಹ ಅವರ ಕುತಂತ್ರದಿಂದ ಮಾಡಿದಂಥವುಗಳಂತ ನಮ್ಮ ಮಾಸ್ಟರ್ ಹೇಳಿದ ಹಾಗೆ ಕುತಂತ್ರದಿಂದ ಮಾಡತಕ್ಕಂಥದ್ದು. ಇದನ್ನು ನೋಡೋದ್ರ ಮೂಲಕ, ಕಲಿಯೋದ್ರ ಮೂಲಕ, ತಮ್ಮ ದಿನನಿತ್ಯ ಜೀವನದಲ್ಲಿ ನೀವು ಓದುವಂತಹ ಅಭ್ಯಾಸವನ್ನು ಬೆಳೆಸೋದ್ರ ಮೂಲಕ, ಬರೀ ಹಾಡುಗಳನ್ನು ಅಷ್ಟೇ ಹಾಡದೆ ಹಾಡುಗಳನ್ನು ಹೋಲಿಕೆ ಮಾಡ್ಕೊಳ್ಳೋದ್ರ ಮೂಲಕ ತಮಗೆ ಮನವರಿಕೆ ಆಗೋ ರೀತಿ ಹೇಳ್ಕೋಬೇಕು ಅಂತ ಹೇಳ್ತಾ, ಜೊತೆಗೆ ಈ ಒಂದು ಕಾರ್ಯಕ್ರಮ ನಮ್ಮ ಶಾಲೆಗೆ ಬಂದು ಶ್ರೀಯುತ ವಿದ್ಯಾರ್ಥಿ ಲೋಕದ ಗ್ರೂಪ್ ಅವರು ಕಲಿಸ್ಕೊಟ್ಟಿದ್ದಾರೆ, ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ವಿದ್ಯಾಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ಹಾಗೂ ಶ್ರೀ ಚಿಂತಾಮಣೇಶ್ವರ ಕಿರಿಯ ಪ್ರಾಥಮಿಕ ಶಾಲೆಯ ಪರವಾಗಿ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತು ವಿದ್ಯಾರ್ಥಿಗಳಿಂದ ಎರಡೂ ಶಾಲೆಗಳಿಂದ ಸಂಗ್ರಹವಾಗಿರುವಂತಹ ಮೊತ್ತವನ್ನ ಅವರಿಗೆ
ಸಹಾಯಧನದ ರೂಪದಲ್ಲಿ ನಾವು ನೀಡೋದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಮನರಂಜನೆ ಆಗಿದೆ.
ತಮಗೂ ಸಹ ಒಳ್ಳೆಯದಾಗಲಿ ಅಂತೇಳಿ ನಾನು ಬಯಸ್ತಾ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಸಹ ಒಂದೆರಡು ಮಾತನ್ನು ನಾನು.